ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ತಾಲೂಕಿನ ನಾಲತ್ವಾಡದ ಪ್ರತಿಭಾವಂತ ವಿದ್ಯಾರ್ಥಿನಿ ಅಶ್ವಿನಿ ರುದ್ರಗಂಟಿ ಪಿಯು ಶಿಕ್ಷಣವನ್ನ ತಮ್ಮ ಸಂಸ್ಥೆಯಲ್ಲಿ ಎರಡು ವರ್ಷದವರೆಗೆ ಉಚಿತ ಶಿಕ್ಷಣ ನೀಡುವುದಾಗಿ ಆಕ್ಸ್ಫರ್ಡ್ ಮಠ್ಸ್ ಸಮೂಹ ಶಿಕ್ಷಣ ಸಂಸ್ಥೆಯ ಚೇರ್ಮನ್ ಬಿಜಿ ಮಠ್ ತಿಳಿಸಿದ್ದಾರೆ. nagarabetta ದ ಎಸ್ಡಿಕೆ ಶಾಲೆಯಲ್ಲಿ ಶನಿವಾರ ವಿದ್ಯಾರ್ಥಿನಿ ಅಶ್ವಿನಿಗೆ ಸನ್ಮಾನಿಸಿ ಅವರು ಮಾತನಾಡಿದರು. ಐದು ವರ್ಷಗಳ ಕಾಲ ಅಶ್ವಿನಿಗೆ ನಮ್ಮ ಸಂಸ್ಥೆಯಲ್ಲಿ ಉಚಿತ ಶಿಕ್ಷಣ ನೀಡಿದ್ದೇವೆ. ಆಕೆಯ ಮುಂದಿನ ಮೆಡಿಕಲ್ ಕನಸು ನನಸು ಮಾಡಲು ನಮ್ಮ ಸಂಸ್ಥೆ ಸಹಕಾರ ಮಾಡಲಿದೆ. ಇದಕ್ಕೆ ಯಾವುದೇ ಆತಂಕ ಬೇಡ ಎಂದು ತಿಳಿಸಿದರು. ವಿದ್ಯಾರ್ಥಿನಿ ಅಶ್ವಿನಿ ಮಾವಂದಿರಾದ ಶಂಕರ್ ಹೆಬ್ಬಾಳ್ ಮಾತನಾಡಿ, ಆಕ್ಸ್ಫರ್ಡ್ ಮಠ್ಸ್ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಬಡವರ ಮಕ್ಕಳನ್ನ ತಮ್ಮ ಮಕ್ಕಳಂತೆ ಓದಿಸುತ್ತಿರುವ ಸಂಸ್ಥೆಯ ಅಧ್ಯಕ್ಷರಾದ ಬಿಜಿ ಮಠ್ ಅವರ ಕಾಳಜಿಗೆ ಅಭಿನಂದಿಸುತ್ತೇವೆ ಎಂದು ಹೇಳಿದರು.
ಪ್ರೌಢಶಾಲೆಯಲ್ಲಿ ಈ ವರ್ಷದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹನ್ನೊಂದು ಅಂಕಗಳನ್ನು ಪಡ್ಕೊಂಡು ಈ ಶಾಲೆಗೆ ಮೂರನೇ ಸ್ಥಾನ ಮತ್ತು ನಲವತ್ತೇಳು ಪಟ್ಟಣಕ್ಕೆ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾಳೆ. ಈ ಸಾಧನೆ ಹಿಂದಿನ ಒಂದು ಪರಿಶ್ರಮದ ಮೂಲ ಕಾರಣರು ಅಂತಂದ್ರೆ ಈ ಸಂಸ್ಥೆಯ ಚೇರ್ಮನ್ರು ಮತ್ತು ನನ್ನ ಆತ್ಮೀಯರು ಆದಂಥ ಬಿ ಜಿ ಮಠ್ ಸರ್ ಅವರು ಒಂದು ಸಹಕಾರದಿಂದನ ಇವತ್ತು ಅಶ್ವಿನಿ ಸಾಧನೆ ಸಾಧ್ಯ ಆಗ್ಯದ ಅಂತ ಹೇಳಕ್ಕೆ ಬಯಸ್ತೀನಿ. ಹಾಗೆ ಕಷ್ಟಪಟ್ಟು ಮನೆಯಲ್ಲಿ ಓದ್ತಾ ಇದ್ದಳು. ಅವರು ಕುಟುಂಬದ ಪರಿಸ್ಥಿತಿನೂ ಅಷ್ಟೊಂದೇನು ಚೆನ್ನಾಗಿಲ್ಲ. ಅಂಥ ಒಂದು ಸ್ಥಿತಿಯನ್ನು ಮನ್ಕೊಂಡು ಮಠ್ ಸರ್ ಹತ್ರ ಬಂದಾಗ ನಾವು ಆಕೆಗೆ ಆಸರೆಯಾಗಿ ನಿಲ್ತೀನಿ ಅಂಥೇಳಿ ಐದು ವರ್ಷದವರೆಗೂ ಅವರು ಉಚಿತ ಶಿಕ್ಷಣ ಕೊಟ್ಟು ಓದಿಸಿದ್ದಾರೆ. ಇವತ್ತು ಆ ಮು ಊರಿಗೆ ಮತ್ತು ಇವ್ರ ಶಾಲೆಗೂ ಕೂಡ ಆಕೆ ಕೀರ್ತಿ ತಂದಿದ್ದಾಳೆ ಅಂತನ್ನುವಂಥದ್ದನ್ನು ಹೇಳಕ್ಕೆ ಬಯಸ್ತೀನಿ. ಮುಂದೆ ಆಕೆ ಮೆಡಿಕಲ್ ಮಾಡ್ತೀನಿ ಅಂತ ಅಂತಿದ್ದಾಳೆ. ಆಕೆ ಇಚ್ಛೆ ಪಟ್ಟಂಗೆ ಮೆಡಿಕಲ್ ಓದಿಸುವಂಥದ್ದು ನಾವು ಮಾಡ್ತೀವಿ. ಆಕೆ ಇಚ್ಛೆ ಪಟ್ಟಂಥ ಸಂಸ್ಥೆಯಲ್ಲೇ ಆಕೆನೇ ಅಧ್ಯಯನ ಮಾಡಲಿ ಅನ್ನೋ ಒಂದು ನಮ್ಮದು ಅಭಿಲಾಷೆ ಕೂಡ. ವಿಶೇಷವಾಗಿ ಇನ್ನೊಮ್ಮೆ ಈ ಶಾಲೆಯ ಮುಖ್ಯ ಗುರುಗಳಾದಂಥ ಹಿರು ನಾಯ್ಕ್ ಸರ್ ಆಗಲಿ, ಇನ್ನುಳಿದಂಥ ಅವ್ರ ಭಾಷಾ ಶಿಕ್ಷಕರಾಗಲಿ, ಇನ್ನೊಮ್ಮೆ ಹೇಳ್ತೀನಿ, ವಿಶೇಷವಾಗಿ ಕೃತಜ್ಞತೆಯನ್ನು ಬಿಜಿ ಮಠ್ ಸರ್. ಇವತ್ತು ಹಣ ಇದ್ರೇ ಶಿಕ್ಷಣ ಅನ್ನುವಂಥದ್ದು ಸ್ಥಿತಿ ನಿರ್ಮಾಣ ಆಗ್ಯದ. ಶ್ರೀ ಶ್ರೀಮಂತರ ಮಕ್ಕಳು ಅಥವಾ ಸ್ಥಿತಿವಂತರು ಶಿಕ್ಷಣ, ಉನ್ನತ ಶಿಕ್ಷಣವನ್ನು ಕಲಿಬೇಕು, ಡಾಕ್ಟ್ರು ಇಂಜಿನಿಯರ್ ಅವರೇ ಆಗಬೇಕು ಅನ್ನುವಂಥದ್ದು ಸ್ಥಿತಿ. ಅಂಥ ಸ್ಥಿತಿ ಒಳಗೆ ಇವತ್ತು ಇಂಥ ಬಡ ಶಿಕ್ಷಣ ಸಂಸ್ಥೆಗಳಲ್ಲೂ ಕೂಡ ಬಡವರಿಗೆ ಆಸರೆ ಆಗುವಂಥ ಶಿಕ್ಷಣ ಸಂಸ್ಥೆಗಳು ಕೂಡ, ಅಂದ್ರೆ ಬಡವರಿಗೆ ಆಸರೆ ಆಗುವಂಥ ಶಿಕ್ಷಣ ಸಂಸ್ಥೆಯಲ್ಲೂ ಕೂಡ ಮೆಡಿಕಲ್ ಮಾಡಬಹುದು ಅನ್ನೋ ಅನ್ನೋದನ್ನು ನಮ್ಮ ಮಠ್ ಸರ್ ತೋರಿಸ್ತಾ ಇದ್ದಾರೆ. ಅದು ಪ್ರಗತಿ ಇನ್ನೂ ಹೆಚ್ಚಾಗಲಿ ಅಂತ ನಾ ಅವ್ರಿಗೆ ಹಾರೈಸ್ತೀನಿ. ಇಷ್ಟು ಹೇಳಕ್ಕೆ ಬಯಸ್ತೀನಿ. ನಮಸ್ಕಾರ.
Expert.
Expert P U science ಕಾಲೇಜಿನ ಪ್ರಾಚಾರ್ಯ ಇರ್ಫಾನ್ ಬಾಗ್ವಾನ್ ಮಾತನಾಡಿ, ಸಂಸ್ಥೆಯ ಅಧ್ಯಕ್ಷರಾದ ಬಿಜಿ ಮಠ್ ಅವರ ಸೂಚನೆಯಂತೆ ಅಶ್ವಿನಿಯ ಮೆಡಿಕಲ್ ಕನಸಿಗೆ ಸಂಸ್ಥೆ ನೀರೆರೆದು ಪೋಷಿಸಲಿದೆ. ಎರಡು ವರ್ಷಗಳ ಕಾಲ ಆಕೆಯ ಸಂಪೂರ್ಣ ಶಿಕ್ಷಣವನ್ನ ಉಚಿತವಾಗಿ ನೀಡಲಾಗುತ್ತದೆ ಎಂದರು.
ಹೀಗೆ ಮುಂದೂ ಕೂಡ ನಮ್ಮ ಕಾಲೇಜಾದಂಥ Expert P U science ಕಾಲೇಜ್ನಲ್ಲಿ ಆ ವಿದ್ಯಾರ್ಥಿಗೆ ನಾವು ಎರಡು ವರ್ಷದ ಸಂಪೂರ್ಣ ಉಚಿತ ಶಿಕ್ಷಣವನ್ನು ನೀಡಲಿಕ್ಕೆ ರೆಡಿ ಇದ್ದೀವಿ. ಆ ಮಗುವಿನ ಕನಸಾದಂತಹ ಒಂದು ಮೆಡಿಕಲ್ ಅಥವಾ ಡಾಕ್ಟರ್ ಆಗುವಂಥ ಕನಸನ್ನು ನಾವು ಕೂಡ ಆ ಒಂದು ಕನಸನ್ನು ನನಸು ಮಾಡುವಂಥ ಪ್ರಯತ್ನ ಪ್ರಯತ್ನದಲ್ಲಿ ನಾವು ಕೂಡ ರೆಡಿ ಇದ್ದೀವಿ. ಅವಳ ಜೊತೆಯಲ್ಲಿ ಇನ್ನೂ ಸುಮಾರು ನಮ್ಮ ಶಾಲೆಯಲ್ಲಿ ಕಲಿತಂಥ ಸುಮಾರು ಇಪ್ಪತ್ತರಿಂದ ಮೂವತ್ತು ವಿದ್ಯಾರ್ಥಿಗಳನ್ನು ನಾವು ಈ ವರ್ಷ ನೀಟ್ ಮೆಡಿಕಲ್ ಆಯ್ಕೆ ಮಾಡುವಂಥ ಪ್ರಯತ್ನ ದಿಶೆಯಲ್ಲಿ ನಾವು ಪ್ರಯತ್ನ ಮಾಡ್ತಾ ಆ ಮಕ್ಕಳಿಗೂ ಕೂಡ ನಾವು ಎರಡು ವರ್ಷದ ಉಚಿತ ಶಿಕ್ಷಣ ಕೊಡಲಿಕ್ಕೆ ಸನ್ನದ್ಧರಾಗಿದ್ದು ಮತ್ತು ಬದ್ಧರಾಗಿದ್ದೀವಿ. ಆ ಮಕ್ಕಳನ್ನು ದತ್ತು ತೆಗೆದುಕೊಳ್ಳೋಕ್ಕೆ ನಾವು ರೆಡಿಯಾಗಿದ್ದೀವಿ. ಧನ್ಯವಾದಗಳು.
ಶಾಲೆಯ ಮುಖ್ಯ ಶಿಕ್ಷಕ ಹೀರು ನಾಯಕ್ ಮಾತನಾಡಿ, ಎಸ್ಡಿಕೆ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ನೀಡಲಾಗ್ತಾ ಇದೆ. ನಮ್ಮಲ್ಲೂ ವಿದ್ಯಾರ್ಥಿಗಳು ಮೆಡಿಕಲ್ ಮಾಡಲು ಅಗತ್ಯ ತರಬೇತಿ, ಶಿಕ್ಷಣ ಮಾರ್ಗದರ್ಶನ ಮಾಡಲಾಗ್ತಾ ಇದೆ ಎಂದರು.
ಪ್ರಸ್ತುತ ಬಂದಿರತಕ್ಕಂಥ ಫಲಿತಾಂಶ ನಮಗೆ ಇವು ಪ್ರತಿ ವರ್ಷಕ್ಕಿಂತಲೂ ಈ ಬಾರಿ ಹೆಚ್ಚಿನ ಒಂದು ಉಲ್ಲಾಸವನ್ನು ಮತ್ತು ಧೈರ್ಯವನ್ನು ಮತ್ತು ನಮ್ಮ ಸಂಸ್ಥೆಗೆ ಕೀರ್ತಿಯನ್ನು ತಂದಿದೆ ಅಂತ ಹೇಳ್ಬೋದು. ಯಾಕಂದರೆ ಒಟ್ಟು ಒಂದು ನೂರ ಎರಡು ನೂರ ಏಳು ವಿದ್ಯಾರ್ಥಿಗಳಲ್ಲಿ ನಲವತ್ತೈದು ವಿದ್ಯಾರ್ಥಿಗಳು ಶೇಕಡ ತೊಂಬತ್ತಕ್ಕಿಂತಲೂ ಅಧಿಕ ಅಂಕಗಳನ್ನು ಪಡೆದಿದ್ದಾರೆ. ಅದ್ರ ಜೊತೆಗೆ ಆ ಡಿಸ್ಟಿಂಕ್ಷನ್ನಲ್ಲಿ ಒಟ್ಟು ಎಪ್ಪತ್ತೆರಡು ಜನ ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಮತ್ತು ಆ ಫಸ್ಟ್ ಕ್ಲಾಸ್ನಲ್ಲಿ ಒಂದು ನೂರ ಮೂವತ್ತೆರಡು ವಿದ್ಯಾರ್ಥಿಗಳು, ಹಾಗೆಯೇ ಸೆಕೆಂಡ್ ಕ್ಲಾಸ್ನಲ್ಲಿ ಕೇವಲ ಮೂರು ಜನ ವಿದ್ಯಾರ್ಥಿಗಳು ಮಾತ್ರ ಪಾಸಾಗಿದ್ದಾರೆ. ಹಾಗಾಗಿ ನಮಗೆ ಈ ಬಾರಿಯ ಪರೀಕ್ಷೆ ಪ್ರತಿ ವರ್ಷದ ಈ ಹಿಂದೆ ನಾವು ನೋಡಿದ ಪರೀಕ್ಷೆಗಿಂತಲೂ ಬಹಳ ವಿಭಿನ್ನವಾದಂಥ ರೀತಿಯಲ್ಲಿ ಒಂದು ಮಗುವಿನ ಸ್ವಸಾಮರ್ಥ್ಯದ ಮೇಲೆ ಇತ್ತು. ಇದು ನಿಜವಾಗಲೂ ಎಲ್ಲೋ ಒಂದು ಕಡೆ ಇಷ್ಟು ದಿನಗಳಿಂದ ನಿರಂತರ ನಮ್ಮ ಸಂಸ್ಥೆಯ ಒಂದು ಪರಿಶ್ರಮ, ನಮ್ಮ ಶಿಕ್ಷಕರ ಒಂದು ಪರಿಶ್ರಮ, ಜೊತೆಗೆ ವಿದ್ಯಾರ್ಥಿಗಳು, ಅದ್ರ ಜೊತೆಗೆ ಪಾಲಕರ ಒಂದು ಪ್ರೋತ್ಸಾಹ ನಮಗೆ ಈ ಮಟ್ಟದ ಸಾಧನೆಗೆ ಕಾರಣವಾಗಿದೆ. ಮುಂದಿನ ದಿನಗಳಲ್ಲೂ ಇನ್ನೂ ಇದಕ್ಕಿಂತಲೂ ನಾಡಿಗೆ ಟಾಪ್ ಲೆವೆಲಲ್ಲಿ ನಾವು ಫಲಿತಾಂಶವನ್ನು ನೀಡ್ತಕ್ಕಂಥ ನಿಟ್ಲಿಕ್ಕೆ ಮುನ್ಸಾಗಲಿ ಮುನ್ನಡೆಯಲಿಕ್ಕೆ ಈ ಫಲಿತಾಂಶ ನಮಗೊಂದು ಮಾರ್ಗಸೂಚಿಯಾಗಿದೆ ಅಂತ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಈ ಸಂಸ್ಥೆಯ ಸಾಧನೆಗೆ ನಮಗೆ ಸದಾ ಪ್ರೋತ್ಸಾಹಕರಾಗಿ, ಮಾರ್ಗದರ್ಶಕರಾಗಿ, ಆ್ಯಸ್ ಎ ಗುರು ಅನ್ನುವ ರೀತಿಯಲ್ಲಿ ನಮ್ಮ ಅಧ್ಯಕ್ಷರು ನಮ್ಮ ಎಲ್ಲ ಶಿಕ್ಷಕರನ್ನು, ಮಕ್ಕಳನ್ನು ಹುರಿದುಂಬಿಸ್ತಕ್ಕಂಥ ರೀತಿ ಮತ್ತು ದಿನನಿತ್ಯವೂ ಅವರು ನಮ್ಮ ಬಗ್ಗೆ ತಗೊಳ್ತಕ್ಕಂಥ ಕಾಳಜಿ ಮತ್ತು ಶಿಕ್ಷಕರಿಗೆ ಮಾರ್ಗದರ್ಶನಕ್ಕಂತ ಮಾಡ್ತಕ್ಕಂತಹ ರೀತಿಗಳೇನಿದ್ವು ಅದು ನಿಜವಾಗ್ಲೂ ನಮಗೆ ಇವತ್ತು ಬಹಳ ಸಾರ್ಥಕತೆಯನ್ನು ತಂದುಕೊಟ್ಟಿದೆ ಅಂತ ನಾವು ಹೆಮ್ಮೆಯಿಂದ ಎಲ್ಲ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಪರವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ದ್ವಿತೀಯ ಸ್ಥಾನ ಪಡೆದ ಸಂತೋಷ್ ಹಂಗರಗಿ ಹಾಗೂ ತೃತೀಯ ಸ್ಥಾನ ಪಡೆದುಕೊಂಡ ಅಶ್ವಿನಿ ರುದ್ರಗಂಟಿ ಅವರನ್ನ ಸಂಸ್ಥೆಯಿಂದ ಸನ್ಮಾನಿಸಲಾಯಿತು.
ನನ್ನ ಹೆಸರು ಸಂತೋಷ್ ಅಂಗರಿಗಿರಿ. ನನ್ನ ಊರು ಅಡವಿ ಸೋಮನಹಳ್ಳಿ. ನಾ ಈಗ ಎಸ್ ಡಿ ಕೆ ಕ ಪ್ರೌಢಶಾಲೆ ಕನ್ನಡ ಮಾಧ್ಯಮದಲ್ಲಿ ಕಲಿತಿದ್ದಾರೆ nagarabetta ರೀ. ಆರುನೂರ ಹನ್ನೆರಡು ರೀ ಮಾರ್ಕ್ಸು. ಇದಕ್ಕೆಲ್ಲ ಪ್ರೇರಣೆ ನಮ್ಮ ಸ ನಮ್ಮೆಲ್ಲ ಶಿಕ್ಷಕರು. ನನಗೆ ನನಗೆಲ್ಲ ಎಲ್ಲ ವಿಷಯಗಳು ಬೋಧನೆ ಮಾಡೋ ಎಲ್ಲ ಶಿಕ್ಷಕರು ನನಗೆ ಪ್ರೋತ್ಸಾಹ ಮಾಡ್ತಿದ್ದಾರೆ. ನನಗೆಲ್ಲ ನೈನ್ತ್ ಸ್ಟಾರ್ಟಾಗಿಂದ ನನಗೆ ಎಲ್ಲ ಇದನ್ನು ಸ್ಟಾರ್ಟಿಂಗ್ ಯಾವ ಥರ ಕಲಿಬೇಕು, ಯಾವ ಥರ ಓದಬೇಕು ಎಲ್ಲ ನಮಗೆಲ್ಲ ಪ್ರೋತ್ಸಾಹ ಮಾಡಿ ಹೇಳ್ತಿದ್ದಾರೆ ಎಲ್ಲ. ತಂದೆಯವರು ರೈತರು ರೈತರು ಮೆಡಿಕಲ್ ಮಾಡಕ್ಕೆ ನೋಡಕತ್ತೀನಿ.
ಅಶ್ವಿನಿ ಬಸವರಾಜ ರುದ್ರಗಂಟಿ.
ಜೋರಾಗಿ ಮಾತು.
ನಾನು ಎಸ್ ಡಿ ಕೆ ಪ್ರೌಢಶಾಲೆಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದ್ ಓದ್ತಾ ಇದ್ದೆ. ಹತ್ತನೇ ತರಗತಿಯಲ್ಲಿ ನಾನು ಎಸ್ ಎಸ್ ಎಲ್ ಸಿಯಲ್ಲಿ ಆರುನೂರ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹನ್ನೊಂದು ಅಂಕಗಳನ್ನು ಗಳಿಸಿ ಶಾಲೆಗೆ ತರ್ಡ್ ರ್ಯಾಂಕ್ ಬಂದಿದ್ದೇನೆ ಅಂತ ಹೇಳ್ತೀನಿ. ಆದರೂ ನಂದು ಇನ್ನೂ ಎಕ್ಸ್ಪೆಕ್ಟೇಷನ್ ಇತ್ತು, ಇನ್ನೂ ಐದಾರು ಮಾರ್ಕ್ಸ್ ಬರ್ತಾವಂತಿತ್ತು, ಆದರೂ ಕಡಿಮೆ ಬಂದಿದೆ. ರಿವ್ಯಾಲ್ಯೂಯೇಷನ್ ಹಾಕುವಂಥ ಪ್ರಯತ್ನ ಮಾಡ್ತೀನಿ. ಇದಕ್ಕೆ ಎಲ್ಲರೂ ನನ್ಗೆ ಪ್ರೋತ್ಸಾಹ ನೀಡ್ತಿದ್ರು. ನಮ್ಮ ವೀರ್ನಾಯಕ್ ಸರ್ ಆಗಿರ್ಬೋದು, ಮತ್ತು ರವಿ ಪೂಜಾರಿ ಸರ್, ಸೀತಾರಾಮ್ ಸರ್ ಮತ್ತು ಗಣಾಚಾರ್ಯ ಸರ್ ಎಲ್ಲರೂ ಪ್ರೋತ್ಸಾಹ ನೀಡ್ತಾಯಿದ್ರು. ಮಠ್ ಸರ್ ನನ್ನನ್ನು ಮಗಳ ರೀತಿ ಅಂತಲೇ ನೋಡ್ಕೊಂಡಿದ್ದಾರೆ. ಅವ್ರ ಅವ್ರ ಬಗ್ಗೆ ನಾ ಹೇಳೋಕೆ ಒಂದು ಮಾತನ್ನು ಕೂಡ ಸಾಲೋದಿಲ್ಲ. ಮುಂದೆ ನಾನು ಡಾಕ್ಟ್ರ್ ಆಗಬೇಕಂತ ಆಸೆ ಇದೆ, ಎಮ್ ಬಿ ಬಿ ಎಸ್ ಅದು.
ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಪಾಲಕರಾದ ಹನುಮಪ್ಪ ಹಂಗರಗಿ, ಬಸವರಾಜ್ ರುದ್ರಗಂಟಿ, ಗೋದಾವರಿ ರುದ್ರಗಂಟಿ, ಶಾಲೆಯ ಶಿಕ್ಷಕರು ಉಪಸ್ಥಿತರಿದ್ದರು. ವಿದ್ಯಾರ್ಥಿನಿ ಅಶ್ವಿನಿಗೆ Expert ಶಾಲೆಯಲ್ಲಿ ಪ್ರವೇಶ. ಮುದ್ದೇಬಿಹಾಳ ತಾಲೂಕಿನ ನಾಲತವಾಡ ಪಟ್ಟಣದ ವಿದ್ಯಾರ್ಥಿನಿ ಅಶ್ವಿನಿ ರುದ್ರಗಂಟಿ ನಿವಾಸಕ್ಕೆ ರವಿವಾರ ಭೇಟಿ ನೀಡಿದ್ದ nagarabetta ಎಸ್ಡಿಕೆ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಸಿದ್ದಯ್ಯ ಮಠ್ ಅವರ ನೇತೃತ್ವದಲ್ಲಿ ಪಿಯುಸಿ ಶಿಕ್ಷಣವನ್ನ nagarabetta ದ Expert ಪಿಯು ಸೈನ್ಸ್ ಕಾಲೇಜಿನಲ್ಲಿ ಮುಂದುವರಿಸುವುದಾಗಿ ಪ್ರವೇಶ ಪತ್ರಕ್ಕೆ ಸಹಿ ಹಾಕಿದ್ದನ್ನ ವಿದ್ಯಾರ್ಥಿನಿ ಪ್ರದರ್ಶನ ಮಾಡಿದಳು. ಈ ಸಂದರ್ಭದಲ್ಲಿ ಅಶ್ವಿನಿಯ ಅಜ್ಜಿ ಪಾರ್ವತಿಯವ್ವ ರುದ್ರಗಂಟಿ, ಶಾಲೆಯ ಮುಖ್ಯ ಗುರು ಹಿರುನಾಯಕ್, ಶಿಕ್ಷಕ ರವಿ ಪೂಜಾರಿ ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.